ನಮಸ್ಕಾರ ವೀಕ್ಷಕರೇ, ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಏನು ಈ K S R T C bus ದರದಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಬೇಕು ಅಂತ ಏನು ಮಾತಾಡಿಕೊಂಡ್ರು, ಏನು ಹೇಳಿದಾರೋ ಅದ್ರ ಬಗ್ಗೆ ನಮ್ಮ ಜನಸಾಮಾನ್ಯರನ್ನು ಕೇಳಿ ಅವರ ಸ್ಪಂದನೆಯನ್ನು ತಿಳ್ಕೊಂಡು ಬರೋಣ ಬನ್ನಿ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಏನು ಹೇಳೋದು ನಾವು?
ಈ ಸಿದ್ದರಾಮಯ್ಯ ಸರ್ಕಾರ congress ಸರ್ಕಾರ ಇರೋ ತನಕ ರೈತರನ್ನ ಹಾಳು ಮಾಡ್ತಾನೆ.
ಏನಂತ ಹೇಳೋದು?
ಏ ಗ್ಯಾರಂಟಿಗಳು ಗೃಹಲಕ್ಷ್ಮಿ ಒಂದ್ಸಲಿ ಬಿದ್ದರೆ ಹತ್ತು ಸಲ ಬಿದ್ದಲ್ಲ.
ಏನು ಹೇಳೋದು ನಾವು?
ಫ್ರೀ ಅಕ್ಕಿ ಅಂತ ಹೇಳ್ತಾರೆ, ಒಂದು ತಿಂಗಳು ಬಿದ್ದರೆ ಹತ್ತು ತಿಂಗಳು ಬೀಳಲ್ಲ.
ಏನು ಹೇಳೋದು ನಾವು?
ನಮ್ಮ ಜನರು ಬುದ್ಧಿ ಇಲ್ಲ, ಓಟು ಹಾಕ್ತಾರೆ.
ಏನು congress ಸರ್ಕಾರ ಈ ಸಂದರ್ಭದಲ್ಲಿ ಹೆಚ್ಚು ಮಾಡಿದ್ ನಾವು ವಿರೋಧ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ
ಸರ್ ಜಾಸ್ತಿ ಮಾಡಿದ್ರೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ.
ಡೈಲಿ ಓಡಾಡೋರು ಬೆಳಗ್ಗೆ ಸಂಜೆ ಬಸ್ ಫೇರ್ ಜಾಸ್ತಿ ಆದರೆ ಕಷ್ಟನೇ.
ನಮ್ಗೆ ತೊಂದರೆ ಆಗುತ್ತೆ ಅಂದ್ರೆ ನಾ ಹತ್ತಾಳಕ್ಕೂ ತೊಂದರೆ ಅಲ್ಲ.
ಈ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಎಲ್ಲ ಫ್ರೀ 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 ಅಂತ ಕೊಟ್ಟು ಈಗೆಲ್ಲ ಒಂದೇ ಸಾರಿ ಎಲ್ಲ ಬಾಚ್ಕೊಳ್ತಾ ಇದೆ.
ಇದೆಲ್ಲ ಜಾಸ್ತಿ ಅಲ್ಲ ಸರ್, ಇದೆಲ್ಲ ತಪ್ಪೇ ಅಲ್ಲ.
ಎಲ್ಲ ಹಳೆ ಆಗುತ್ತೆ, ಅದು ರಿಪೇರಿಗೆ ದುಡ್ಡು ಇರೋದಿಲ್ಲ ಸರ್ಕಾರದಲ್ಲಿ.
ಗಂಡಸರೇನು ಸುಮ್ಮನೆ ಬಿದ್ದೋಗ್ಬಿಟ್ಟವ್ರ ಗಂಡಸರ?
ಕಾಲೇಜ್ಗೆ
ಲೇಡೀಸ್ಗೆಲ್ಲ ಫ್ರೀ ಕೊಟ್ಬಿಡ್ತಾರೆ, ನಮ್ಗೆ ಶೀಟ್ ಸಿಕ್ಕೆಲ್ಲ.
ಎಲ್ಲ ಹೋಗ್ತಾ ಇದ್ದಾರೆ. ಕಾ ಬೆಳಿಗ್ಗೆ ಏಳುವರೆಗೆ ಬರಬೇಕಿದ್ದು, ಕಾಲೇಜ್ಗಳು ಬಸ್ಸೇ ನಿಲ್ಲಿಸಲ್ಲ.
ಜಾಸ್ತಿ ಹಿಂದೆ ಬಾದ್ಲಾಯ್ತೇನೆ ಅನ್ಕೊಂತಾರೋ.
ಅವ್ರು ಏನು ಹೇಳೋದು ನಮ್ಗೇನು ಗೊತ್ತಾಗುತ್ತೆ ಹೇಳಿ? ಗೌರ್ಮೆಂಟ್ ಮಾಡಿದ್ದೆಲ್ಲ ಅನುಭವಿಸ್ಬೇಕು.
ಕರ್ನಾಟಕ ಎಲ್ಲರೂ ಓಟ್ ಎಲೆಕ್ಷನ್ ಅಲ್ಲೂ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ, ಯಾವ್ದು ಮಾಡಿದ್ದಾರೆ ಸರ್?
ಜರ್ನಿ ಅಂತ ಅನ್ನೋದು ಹೆಂಗಸರಿಗೆ ಅಂತಂತೇಳಿ ಇದು ಮಾಡೋದು ಎಲ್ಲ ಸರ್ಕಾರದ ಒಂದು ಯೋಜನೆಗಳು ಫಲಪ್ರದವಾಗೋದಿಲ್ಲ.
ನೂರ ಇಪ್ಪತ್ತು ಜನ ಬರ್ತಿರೋರು ಬಸ್ಗೆ, ಇವಾಗ ನೂರ ಎಂಬತ್ತು ಜನ ಬರ್ತಾ ಇದ್ದಾರೆ ನಮ್ಮ ಬಸ್ಸಲ್ಲಿ. ನಾವೇನು ಮಾಡಬೇಕು? ಬಸ್ ಫ್ರೀ ಬಿಟ್ಟಾಗಿಂದ ಭಾಳಷ್ಟು ಮಹಿಳೆಯರೇ ಜಾಸ್ತಿ ಆಗಿದ್ದಾರೆ ನಮ್ಮ ರೂಟಲ್ಲಿ.
ಇವಾಗ ಏನಿದೆಯೋ ಅಷ್ಟೇ ಇದ್ದರೆ ಎಲ್ಲರೂ ಬಡವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಜಾಸ್ತಿ ಮಾಡಿದ್ರೆ ಬಡವ್ರಿಗೆ ಜಾಸ್ತಿ ತೊಂದರೆ ಆಗುತ್ತೆ.
ಸಾರ್ವಜನಿಕರ ಒಂದು ಸೇವೆಯಲ್ಲಿ ಇರಬೇಕಾಗಿರ್ತಕ್ಕಂಥ ಸಾರಿಗೆ ಸಂಸ್ಥೆಯಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದ್ದಾರೆ. ಇದು ಹೊರೆ ಆಗೋದು ಯಾರಿಗೆ? ದಿನನಿತ್ಯ ಕಷ್ಟಪಡೋರ್ಗೆ. ದಿನನಿತ್ಯ ಕಷ್ಟಪಡೋರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರೆ, ಜರ್ನಿ ಮಾಡ್ತಾರೆ, ಎವರಿ ಸಿಂಗಲ್ ರುಪಿ ಅವ್ರಿಗೆ ಕೌಂಟ್ ಆಗುತ್ತೆ. ರೈತರು ತಮ್ಮ ಖಾದ್ಯಗಳನ್ನ ಸಣ್ಣ ಪುಟ್ಟ ಎಲ್ಲ ಬೆಳೆದಿರೋರೆಲ್ಲ, ಸಣ್ಣ ಪುಟ್ಟ ರೈತರೆಲ್ಲ ಓಡಾಡ್ತಾ ಇರ್ತಾರೆ, ಅವ್ರಿಗೂ ತೊಂದರೆ ಆಗುತ್ತೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ಇದನ್ನ ಈ ಕೂಡಲೇ ನಿಲ್ಲಿಸಬೇಕು. ಅದ್ರ ಜೊತೆಗೆ ಸರ್ಕಾರದ ಈ ಒಂದು ಧೋರಣೆಗೆ ಖಂಡಿಸಿ ನಮ್ಮ ಎಮ್ ಎಲ್ ಎ ಅವರು ಬೀದಿಯಲ್ಲಿ ನಿಂತು ಧರಣಿ ಮಾಡಾದ್ರೂ ನಮಗೆ ನ್ಯಾಯ ಕೊಡಿಸ್ಬೇಕು. ನಾನು ನಮ್ಮ ಎಮ್ ಎಲ್ ಎ ಅವ್ರನ್ನ ಈ ಮುಖಾಂತರ ಕೇಳ್ತೀನಿ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ. ಜನಪ್ರತಿನಿಧಿಗಳಾಗಿರೋರು ಜನರನ್ನ ಬೀದಿಗೆ ಬರೋಕ್ಕೆ ಬಿಡಬಾರ್ದು. ನಮ್ಮ ತಾಲೂಕಿನಿಂದ ನಮ್ಮ ಶಾಸಕರು ಖಂಡಿತ ಇದನ್ನು ಧ್ವನಿ ಎತ್ತಾರೆ. ಅವರು ಇದು ಈ ವಿಚಾರವಾಗಿ ಅಲ್ಲಿ ಧರಣಿನೂ ಮಾಡ್ತಾರೆ, ಸತ್ಯಾಗ್ರಹನೂ ಮಾಡ್ತಾರೆ. ಯಾಕಂದ್ರೆ ಅವ್ರು ನಮ್ಮಿಂದ ಜನರಿಗೋಸ್ಕರ ಅಲ್ಲಿ ಪ್ರತಿನಿಧಿಯಾಗಿರೋದು, ನಮಗೆ ಮೋಸ ಆಗದಕ್ಕೆ ಅವ್ರು ಬಿಡೋದಿಲ್ಲ ಅಂತ ನನ್ನ ಒಂದು ಭರವಸೆ ಇದೆ.
ನಮಸ್ಕಾರ. MOODALAKIRANA ದೃಶ್ಯ ಮಾಧ್ಯಮದವರಿಗೆ ವಂದನೆಗಳು. ಯಾಕಂತ ಹೇಳಿದ್ರೆ ರಾಜ್ಯಕ್ಕೆ ಒಳ್ಳೆ ಒಳ್ಳೆ ಸಂದೇಶಗಳು ಇಲ್ಲಿಂದ ಹೋಗ್ತಾ ಇದ್ದಾವೆ. ಇತ್ತೀಚೆಗೆ ಸರ್ಕಾರ ತಗೊಂಡಿರ್ತಕ್ಕಂಥ ಕೆಲವೊಂದು ತೀರ್ಮಾನಗಳು ಸಚಿವ ಸಂಪುಟದಲ್ಲಿ ತುಂಬ ಹಾಸ್ಯಾಸ್ಪದವಾಗಿದ್ದಾವೆ. ಯಾಕಂತ ಹೇಳಿದ್ರೆ ಕೆ ಎಸ್ ಆರ್ ಟಿ ಸಿನಲ್ಲಿ ಬಸ್ ದರವನ್ನು ಹದಿನೈದು ಪರ್ಸೆಂಟು ಏರ್ಸಿರ್ತಕ್ಕಂಥದ್ದು ಇದೊಂಥರ ಹಾಸ್ಯಾಸ್ಪದ ಅಲ್ದ್ರೆ ಇನ್ನೇನು ಮತ್ತೆ. ಅವರು ಹದಿನೈದು ಅಂಶಗಳು, ನಾವು ಇಪ್ಪತ್ತು ಅಂಶಗಳು ಸರ್ಕಾರ ಈ ರಾಜ್ಯಕ್ಕೆ ಇಡೀ ದೇಶದಲ್ಲೇ ಮಾದರಿಯಾಗಿ ಸರ್ಕಾರ ನಡೆಸ್ತಾ ಇದ್ದೀವಿ ಅಂತ ಬೊಬ್ಬೆ ಹಿಡ್ಕೊಂಡು ಮಾತಾಡ್ತಾ ಇದ್ದಾರೆ ನಮ್ಮ ಮುಖ್ಯಮಂತ್ರಿಗಳು. ಅದು ಏನು ಮಾಡ್ತಾ ಇದ್ದಾರೆ? ಏನು ಗಂಡಸರಿಂದ ತೆಗೆಯೋದು, ಹೆಂಗಸರು ಕೊಡೋದು, ಈ ಕೆಲಸ ಇವರೇ ಮಾಡಬೇಕಾಗಿತ್ತಾ? ಇದನ್ನು ಮಾಡೋದು ಬೇರೆಯವ್ರಿಗೆ ಗೊತ್ತಿಲ್ವಾ? ಅಲ್ಲ, ಎಲ್ಲ ಒಂದು ವಿಷಯಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ರಾಜ್ಯದಲ್ಲಿ ನೀವು ಬಂದಾಗಿಂದ ಸಮಸ್ಯೆಗಳು ಒಂದರ ಮೇಲೆ ಒಂದು ಸಾವಿರಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ಹೊರತು ಯಾವ ಸಮಸ್ಯೆಗೂ ಕೂಡ ನಿರ್ದಿಷ್ಟವಾಗಿ ಪರಿಹಾರ ಕಂಡುಕೊಳ್ಳೋಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ. ಮತ್ತೆ ನೀವು ಹೇಳ್ತಾ ಇದ್ದೀರಿ ಈ ರಾಜ್ಯ ಏನೋ ತುಂಬ ಅಭಿವೃದ್ಧಿಯಾಗಿದೆ, ಈ ದೇಶದಲ್ಲೇ ನಂಬರ್ ಒನ್ ಸರ್ಕಾರ ಅಂತ ಹೇಳ್ತೀರಿ. ಏನದು ಸಾಧ್ಯ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಕೇವಲ ಬೂಟಾಟಿಕೆ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್.